ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ Vishwas Yadawad, ಸೈಕ್ಯಾಟ್ರಿಸ್ಟ್. ಇವತ್ತು ನಾನೊಂದು ಕೇಸ್ ಬಗ್ಗೆ ಮಾತಾಡಬೇಕು ಅಂತ ಮಾಡಿದ್ದೀನಿ. ಈ ಕೇಸ್ ಏನು ಅಂದರೆ, ಇವಳು ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷದ ಹುಡುಗಿ. ಸೊ ಮೂಲತಃ ರಾಜಸ್ಥಾನದವಳು, ಆದರೆ ಹುಟ್ಟಿ ಬೆಳೆದಿದ್ದು ಬೆಳಗಾವಿಯಲ್ಲಿ. ಅಪ್ಪ ಅಮ್ಮನ ಮುದ್ದಿನ ಮಗಳು. ಇಲ್ಲಿ ಎಲ್ಲ ರೀತಿ ಫ್ರೀಡಮ್ ಇತ್ತು. ಸ್ನೇಹಿತರ ಜೊತೆ ಸಿನಿಮಾ ನೋಡ್ಲಿಕ್ಕೆ ಹೋಗೋದು, ತಿರ್ಗಾಡ್ಲಿಕ್ಕೆ ಹೋಗೋದು, ಹಾಗೆಯೇ ಅವಳು ಒಂದು ಡಿಗ್ರಿನೂ ಕಂಪ್ಲೀಟ್ ಮಾಡಿದ್ಲು. ಸೊ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷ ಆಯಿತು ಅಂತ ಮನೆಯಲ್ಲಿ ಮದುವೆ ಮಾಡಿಕೊಟ್ಟು ಅವ್ರ ಕಮ್ಯುನಿಟಿಯಲ್ಲಿ. ಗಂಡ ಇರೋದು ಬಾಡ್ಮೇರು ಅಥವಾ ಜೋಧ್ಪುರ್, ಅಲ್ಲಿ ರಾಜಸ್ಥಾನದಲ್ಲಿ. ಸೊ ಮದುವೆ ಆದ ತಕ್ಷಣ ಅಲ್ಲಿ ಹೋದಳು. ಹೋದ್ಮೇಲೆ ಏನಾಯಿತು ಅಂತಂದರೆ, ಒಂದು ಮನ್ ಒಂದು ಹೋಮ್ ಸಿಕ್ನೆಸ್, ಒಂದು ಮನೆ ಬಿಟ್ಟು ಬಂದ ತಕ್ಷಣ ಎಲ್ಲರಿಗೂ ಆಗೋ ರೀತಿ ಬೇಜಾರು, ಅಳು, ದುಃಖ, ಈ ರೀತಿ ಆಗ್ತಾನೆ ಇತ್ತು. ಕಂಟಿನ್ಯೂಸ್ ಆಗಿ ಸತತವಾಗಿ ಅಳ್ತಾನೆ ಇದ್ಲು, ಮನೆಯನ್ನೆಲ್ಲ ನೆನೆಸ್ಕೊಂಡು. ಆದರೆ ಅಲ್ಲಿ ಕಲ್ಚರು ಅಥವಾ ಅಲ್ಲಿ ಸಂಸ್ಕೃತಿ ಕಂಪ್ಲೀಟ್ಲಿ ಡಿಫ್ರೆಂಟು. ಅವರೆಲ್ಲ ಅಷ್ಟೊಂದು ಕನ್ಸರ್ನ್ ಮಾಡಲಿಲ್ಲ. ಅವಳಿಗೆ ಬೈತಾಯಿದ್ಲು, ಏನು ಎಲ್ಲ ಹೆಣ್ಮಕ್ಳು ಗಂಡನ ಮನೆಗೆ ಬರಲೇಬೇಕು ತವ್ರ ಮನೆ ಬಿಟ್ಟು, ಸೊ ಈಗ ಅಳ್ತಾ ಕೂತ್ರೆ ಏನು, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂಥೇಳಿ, ದೊಡ್ಡವ್ರ ಮುಂದೆ ಬಂದರೆ ಗೂಂಗಟ್ಟು ಹಾಕ್ಕೊಂಡು ಇರಬೇಕು, ಮನೆಯಿಂದ ಹೊರಗಡೆ ಬರಬಾರ್ದು, ಇದೆಲ್ಲ ಅವಳಿಗೆ ಹೊಸ್ತು. ಇದನ್ನು ಗಂಡನ ಮುಂದೆ ಹೇಳ್ಕೋಬೇಕು ಅಂತಂದ್ರೂ ಗಂಡನೂ ಅಷ್ಟು ಕನ್ಸರ್ನ್ ಮಾಡ್ತಿರಲಿಲ್ಲ, ಉಲ್ಟಾ ಅವಳಿಗೆ ಬೈಯೋದು, ಈ ರೀತಿಯೆಲ್ಲ ಮಾಡ್ತಾಯಿದ್ದ. ಸೊ ಹೀಗಾಗಿ ಅವಳು ಅವ್ರು ಯಾರ ಮುಂದೆನೂ ಹೇಳ್ಕೊಳ್ಳೋದನ್ನ ಬಿಟ್ಬಿಟ್ಲು. ಏನೇ ತೊಂದರೆ ಇದ್ದರೂ ತಾನೇ ಇಟ್ಕೊಳ್ಳೋದು, ತಾನೇ ಮನಸ್ಸಲ್ಲಿ ಇಟ್ಕೊಳ್ಳೋದು, ಬೇರೆಯವ್ರಿಗೆ ಯಾರಿಗೂ ಹೇಳದೇ ಇರೋನು ಸ್ಟಾರ್ಟ್ ಆಯಿತು. ಸೊ ಇದೇ ರೀತಿ ಇರುವಾಗ ಸ್ವಲ್ಪ ದಿನಗಳ ನಂತರ ಅವಳಿಗೆ fits ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಯಾವ ರೀತಿ fits ಬರ್ತಾಯಿತ್ತು, ವಿಪರೀತ ಪದೇ ಪದೇ ಬರೋದು ಅಂತ ಆದಾಗ, ಸೊ ಅವರು ಅಲ್ಲೇ ಪಕ್ಕದಲ್ಲಿರೋ ಡಾಕ್ಟ್ರಿಗೆಲ್ಲ ತೋರಿಸಿದ್ರು. ಅಲ್ಲೇ ಎಮ್ ಆರ್ ಐ ಮಾಡಿಸಿದ್ರು, ಇ ಜಿ ಮಾಡಿಸಿದ್ರು, ಒಂದು ಎರಡು ಮೂರು ಡಾಕ್ಟ್ರಿಗೆ ತೋರಿಸಿದ್ರು. ಏನೇ ಟ್ರೀಟ್ಮೆಂಟ್ ಕೊಟ್ಟರು fits ನಿಲ್ತಾ ಇರಲಿಲ್ಲ. ಸೊ ಈ ರೀತಿಯೆಲ್ಲ ಆದಾಗ ಅವ್ರು ಏನು ಮಾಡಿಬಿಟ್ರು, ಸ್ವಲ್ಪ ನೀನು ಹುಷಾರಾಗಿ ಬಾ ಅಂತ ವಾಪಸ್ಸು ಬೆಳಗಾವಿ ಕಳಿಸಿದ್ರು. ಇಲ್ಲಿ ಬಂದ ಮೇಲೆ fits ಇರಲಿಲ್ಲ, ಆದರೆ ಬೇಜಾರು, ದುಃಖ, ಯಾರ ಹತ್ರ ಮಾತಾಡೋಕ್ಕೆ ಮನಸ್ಸಿಲ್ಲ, ಒಂಥರ ಪ್ಯಾನಿಕ್ ಅಟ್ಯಾಕ್ ಅಂತೀವಲ್ಲ, ಆ್ಯಂಗ್ಸೈಟಿ ಅಂದರೆ ಗಾಬರಿ, ಎದೆ ಡವ ಡವ ಅನ್ನೋದು ಅದು ಇತ್ತು. ಸೊ ಹೀಗಾಗಿ ಅವರು ಒಂದಿನ ನನ್ನ ಕ್ಲಿನಿಕ್ ಕರ್ಕೊಂಬಂದರು. ಸೊ ನಾನು ಈ ಎಲ್ಲ ಸಿಚುವೇಶನ್ ಎಲ್ಲ ನೋಡಿದ ಮೇಲೆ ನನಗೆ ಎಲ್ಲ M R I, E G ಎಲ್ಲ ನಾರ್ಮಲ್ ಇತ್ತು. ಸೊ ಅವಳು ಯಾವುದೇ ಆ್ಯಂಟಿ ಎಪಿಲೆಪ್ಟಿಕ್ ಮೆಡಿಕೇಷನ್ಸ್ಗೆ ರೆಸ್ಪಾಂಡ್ ಮಾಡಿರಲಿಲ್ಲ. ಸೊ ಅವಳು ಅವಳ ಫಿಟ್ಸ್ನು ಟಿಪಿಕಲ್ fits ಬರೋ ಥರ ಇರಲಿಲ್ಲ. ಸೊ ಅವ್ರಿಗೆ ನಾನು ಏನು ಹೇಳಿದೆ ಅಂತಂದರೆ, ಸೊ ಇದು ಬಹುಶಃ ಅವಳು ಬೇಜಾರಿಂದ ಅಥವಾ depression ನಲ್ಲಿ ಇರೋದ್ರಿಂದ ಈ ರೀತಿ ಆಗ್ತಾಯಿದೆ. ಅವಳ ಮನಸ್ಸಿನಲ್ಲಿರೋದನ್ನು ಏನು ಕೊರಗಿದೆ ಅದು ಯಾರ ಹತ್ರನೂ ಹೇಳ್ ಹೇಳ್ಕೊಳ್ತಾ ಇಲ್ಲ. ಸೊ ಆ ಕೊರಗು ಹೇಳ್ಕೊಳ್ತಾ ಇಲ್ಲ ಅಂತ ಅಂತಂದರೆ ಆ ಮನಸ್ಸಿಗೆ ಒಂದು ಅಟೆನ್ಷನ್, ಅಂದರೆ ಒಂದು ಗಮನ ಬೇಕಾಗಿದೆ. ಆದರೆ ಅದು ಪೇಷಂಟು ಬಾಯಿ ಬಿಟ್ಟು ಹೇಳ್ತಾ ಇಲ್ಲ ಅಂತಂದಮೇಲೆ ಪೇಶ್ ಮೆದುಳು ಏನು ಮಾಡ್ತಾಯಿತ್ತು, ಮನಸ್ಸು ಏನು ಮಾಡ್ತಾಯಿದೆ ಅಂತಂದರೆ ಬಾಡಿ ಹೇಳ್ತಾ ಇದೆ ಈ ರೀತಿ ಮಾಡು, ನಿನಗೆ ಅಟೆನ್ಷನ್ ಸಿಗುತ್ತೆ. ಸೊ ಆ ಮನಸ್ಸು ಹಾಗೆ ಹೇಳಿ ಮಾಡಿ ಮಾಡಿದಾಗ ಅದು ಆ fits ಥರ ಮಾಡ್ತಾಯಿತ್ತು. ಆವಾಗ ಅವಳಿಗೆಲ್ಲ ಗಮನ ಎಲ್ಲ ಸಿಗ್ತಾಯಿದೆ. ಅವಳು ಹಿಂದೆ ಎಲ್ಲ ತನ್ನ ಪ್ರಾಬ್ಲಮ್ ಹೇಳ್ಕೊಂಡಾಗ ಯಾರೂ ಗಮನ ಕೊಡಲಿಲ್ಲ, ಆದರೆ ಈ fits ಬಂದಾಗ ಎಲ್ಲರೂ ಗಮನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಈ ರೀತಿಯಾಗಿ ಆ ಮನಸ್ಸು ಅದು ಅರ್ಥಕೊಂಡು ಆ ಫಿಟ್ಸನ್ನು ಬಳಸ್ತಾ ಇತ್ತು. ಸೊ ಅದಕ್ಕೆ ನಾನು ಸ್ವಲ್ಪ ಆ್ಯಂಟಿ ಡಿಪ್ರೆಸೆಂಟ್ ಬರೆದುಕೊಟ್ಟೆ. ಮತ್ತು ನಾನೇನು ಹೇಳಿದ್ದು ಅಂತಂದರೆ ಅವ್ರಿಗೆ, ನೀವು ಈ ನಿಮ್ಮ ಮಗಳಿರ್ಬೋದನ್ನ ಈ ಮಗಳನ್ನು ಆ್ಯಸ್ ಯೂಶ್ವಲ್ ನೀವು ಮೊದಲು ಹೇಗೆ ನೋಡ್ಕೋತೀರ ಹಾಗೆ ನೋಡ್ಕೊಳ್ಳಿ. fits ಬಂದಾಗ ನೀವು ಜಾಸ್ತಿ ಗಾಬರಿ ಆಗಬೇಡಿ, ಎಲ್ಲರೂ ಮನೆಯವರೆಲ್ಲ ಅಥವಾ ಪಕ್ಕದ ಮನೆಯವರೆಲ್ಲ ಸೇರ್ಕೊಡ್ಬೇಡಿ. ಕೈ ತಿಕ್ಕೋದು, ನೀರು ಕೊಡೋದು, ಕಬ್ಬಣ ಕಬ್ಬಣ ಅಥವಾ ಕೀಲಿ ಕೊಡೋದು ಇಂಥವೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ ನೀವು ಅವಳ ಈ ಬಿಹೇವಿಯರನ್ನು ಉತ್ತೇಜನ ಮಾಡ್ದಂಗೆ ಆಗುತ್ತೆ, ಅದು ಜಾಸ್ತಿ ಮಾಡ್ದಂಗೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಮಗು ಇರುತ್ತೆ, ಆ ಮಗುವಿಗೆ ಒಂದು ಚಾಕ್ಲೇಟ್ ಬೇಕಾಗಿರುತ್ತೆ. ನೀವು ನಿಮ್ಮ ಹತ್ರ ಡೈರೆಕ್ಟ್ ಬಂದು ಚಾಕ್ಲೇಟ್ ಕೊಡಿಸು ಅಂತ ಕೇಳ್ತಿದ್ರೆ ನೀವು ಕೊಡಿಸ್ಲಿಲ್ಲ ಅಂತಂದರೆ ಮಗು ಹಠ ಮಾಡುತ್ತೆ. ಹಠ ಮಾಡಿ ಅಳೋದೆಲ್ಲ ಮಾಡಿದಾಗ ಮಗು ಹಠ ಮಾಡ್ತಿದೆ ಅಂತ ನೀವು ಚಾಕ್ಲೇಟ್ ಕೊಡ್ತೀರಿ. ಆವಾಗ ಮಗು ಏನು ಅರ್ಥ ಅರ್ಥಕೊಳ್ಳುತ್ತೆ ಅಂತಂದರೆ, ಸೊ ನಾನು ಡೈರೆಕ್ಟಾಗಿ ಕೇಳಿದಾಗ ಯಾರೂ ನನಗೆ ಚಾಕ್ಲೇಟ್ ಕೊಡಲಿಲ್ಲ, ಆದರೆ ನಾನು ಈ ರೀತಿ ಮಾಡಿದಾಗ ಕೊಡ್ತಾರೆ ಅಂದಮೇಲೆ ಅದನ್ನು ಕಲ್ತ್ಕೊಂಡು ಪ್ರತಿ ಸತ ಅದೇ ಅದೇ ಮಾಡುತ್ತೆ ಆ ಮಗು. ಸೊ ಆಮೇಲೆ ನೀವು ಆ ಹಠ ಮಾಡಲಿಲ್ಲ ಮಾಡಿದಾಗಲೂ ಕೊಡಲಿಲ್ಲ ಅಂತಂದರೆ ಇನ್ನೂ ಜಾಸ್ತಿ ಮಾಡೋದು, ಕೆಳಗೆಲ್ಲ ಎಂತಾರೆ ಬಿದ್ದು ಹೊರಳಾಡೋದು ಎಲ್ಲ ಮಾಡೋದು, ಆವಾಗ ನೀವು ಕೊಡಲೇಬೇಕಾಗುತ್ತೆ. ಸೊ ನೀವು ಎಷ್ಟು ಆ ಬಿಹೇವಿಯರಿಗೆ ಅಟೆನ್ಷನ್ ಕೊಡ್ತಿಲ್ಲ ಅದು ಜಾಸ್ತಿ ಆಗ್ತಾನೆ ಹೋಗುತ್ತೆ, ಅದು ಕಮ್ಮಿ ಆಗೋದಿಲ್ಲ. ಸೊ ಅವಾಗ ಏನು ಮಾಡೋದು ಅಂತಂದರೆ ಕಂಪ್ಲೀಟ್ ಇಗ್ನೋರ್ ಮಾಡೋದು. ಸೊ ಈ ವಿಷಯದಲ್ಲಿ ನಾನು ಏನು ಹೇಳೋದು ಅಂತಂದರೆ, ಇದು ಪೇಷಂಟ್ಗೂ ಗೊತ್ತಿಲ್ಲ ಅವ್ರ ಹತ್ರ ಏನು ಅವ್ರಿಗೆ ಏನಾಗ್ತಿದೆ ಅಂತ. ಅವ್ರನ್ನ ಕಮ್ ಖಂಡಿತವಾಗಿಯೂ ಅವ್ರು ನಾಟಕ ಮಾಡ್ತಾಯಿಲ್ಲ. ಸೊ ಇದು ಅವ್ರ ಮನಸ್ಸಿನಿಂದ ಆಗ್ತಾ ಇರೋದು. ಅದಕ್ಕೆ ನೀವು ನಾಟಕ ಅಂತ ಹೇಳಿ ಸುಮ್ಮನೆ ಅವ್ರಿಗೆ ಬೈದು ಇದನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಅದರಿಂದ ಇನ್ನೂ ಜಾಸ್ತಿ ಆಗುತ್ತೆ. ಸೊ ನೀವು ಜಾಸ್ತಿ ಅವರಿಗೆ ಅಟೆನ್ಷನ್ ಕೊಟ್ಟು ಜಾಸ್ತಿ ಗಮನ ಕೊಟ್ಟರು ಅದು ಜಾಸ್ತಿ ಆಗುತ್ತೆ. ಮತ್ತು ನೀವು ಅವರಿಗೆ ಬೈದು ನೀನು ಹಂಗೆ ಮಾಡ್ತಿದ್ಯಾ ಹಿಂಗೆ ಮಾಡ್ತಿದ್ಯಾ ಅಂತಂದರೂ ಈ ರೋಗ ಜಾಸ್ತಿ ಆಗುತ್ತೆ. ನಾರ್ಮಲ್ ಆಗಿರಿ, ಒಂದು ಸೇಫ್ ಜಾಗ ಜಾಗದಲ್ಲಿ ಕೂರಿಸ್ಕೊಂಡು ಕೂರಿಸಿಟ್ಟಿರಿ, ಅದಕ್ಕೆ ಗಮನ ಕೊಡಬೇಡಿ. ಹೀಗೆ ಗಮನ ಕೊಡ್ತಿಲ್ಲ ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಜಾಸ್ತಿ ಆಗ್ಬೋದು, ಯಾಕಂದರೆ ಮನಸ್ಸು ನಾನು ಇನ್ನೂ ಜಾಸ್ತಿ ಮಾಡಬೇಕು, ಜಾಸ್ತಿ ಈ ರೀತಿ ಮಾಡಿದರೆ ನನಗೆ ಗಮನ ಸಿಗುತ್ತೆ ಅಂತ. ಯಾವಾಗ ಅದು ಎಷ್ಟೇ ಜಾಸ್ತಿ ಮಾಡಿಸಿದ್ರೂ ಗಮನ ಸಿಗಲಿಲ್ಲ ಅಂತಂದರೆ ಮನಸ್ಸು ಅನ್ನೋ ಅರ್ಥಕೊಂಡ್ಬಿಡುತ್ತೆ, ಸೊ ಇದರಿಂದ ಏನು ಕೆಲಸ ಆಗ್ತಿಲ್ಲ, ನಾನು ಈಗ ಇದನ್ನು ಎಲ್ಲ ಸ್ಟಾಪ್ ಮಾಡಬೇಕು ಅಂತ. ಸೊ ಈಗ ಸ್ಟಾಪ್ ಆಗುತ್ತೆ. ಈ ರೀತಿ ಸಿಮ್ಟಮ್ಸ್ ಯೂಶ್ವಲಿ ನಾವು ಚಿಕ್ಕ ಮಕ್ಕಳಲ್ಲಿ ನೋಡ್ತೀವಿ, ಎಸ್ಪೆಷಲಿ ಎಕ್ಸಾಮ್ ಟೈಮಲ್ಲಿರ್ಬೋದು ಅಥವಾ ಹಾಸ್ಟೆಲಲ್ಲಿರೋ ಹುಡುಗರು, ತೊಂದರೆಯಲ್ಲಿದ್ದವ್ರಿಗೆ, ಅಂಥವರಲ್ಲೆಲ್ಲ ನಾವು ನೋಡ್ತೀವಿ. ಸೊ ಇದನ್ನು ನಾವು ಏನಂತ ಕರಿತೀವಿ, dissociative disorder ಅಂತ. ಸೊ ನಾನೇನು ಹೇಳೋದು ಅಂತಂದರೆ, ಯಾರಿಗೆ ಈ ರೀತಿ ತೊಂದರೆ ಆದರೆ ಮೊದಲು ರೂಲ್ ಔಟ್ ಮಾಡೋದು ಅವ್ರಿಗೆ ಖಂಡಿತವಾಗಿಯೂ fits ಇದೆಯಾ ಅಥವಾ ಸೀಜರ್ ಎಪಿಲೆಪ್ಸಿ ಇದೆಯಾ ಅಂತ ಅದನ್ನು ನ್ಯೂರಾಲಜಿಸ್ಟ್ ಹತ್ರ ಹೋಗಿ ಅವ್ರಿಗೆ ಅಲ್ಲಿ ತೋರಿಸಿ, ಅದರಿಂದ ಅದು ಇಲ್ಲ ಅಂತ ಗೊತ್ತಾದ ಮೇಲೆ ನೀವು ಒಬ್ಬ ಮನೋವೈದ್ಯ ಅಥವಾ ಸೈಕ್ಯಾಟ್ರಿಸ್ಟ್ ಹತ್ರ ಈ ರೀತಿಯ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ತೊಗೋಬೋದು. ಇದು ಒಂದು ಒಳ್ಳೆಯ ವಿಷಯ ಏನಂತಂದರೆ, ಇದು ಲಾಂಗ್ ಲಾಸ್ಟಿಂಗ್ ಅಲ್ಲ, ಸ್ವಲ್ಪ ದಿನ ಇರುತ್ತೆ, ಹೋಗಿಬಿಡುತ್ತೆ. ಒಂದೊಂದು ಸರ್ತಿ ವಿತೌಟ್ ಟ್ರೀಟ್ಮೆಂಟು ತಾನಾಗೆ ಹೋಗುತ್ತೆ. ಸೊ ಅನ್ಲೆಸ್ ಈ ಸಿವಿಯರ್ depression ಇತ್ತು ಅಂತಂದರೆ ಅದು ಬೇರೆ, but most of the times ಅದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಇರುತ್ತೆ. ಸೊ ನೀವು ಸರಿಯಾದ ಟೈಮಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಪೇಷಂಟು ತುಂಬ ಗುಣಮುಖವಾಗಿ ಮೊದಲಿನ ಥರನೇ ಆಗ್ತಾರೆ. ಸೊ ಇವತ್ತಿನ ಉದ್ದೇಶ ಏನು ಅಂತಂದರೆ, ಇವನ್ ಮಾನಸಿಕ ತೊಂದರೆಗಳು ದೈಹಿಕ ರೀತಿಯಾಗಿ ಇರುತ್ತವೆ. ಸೊ ಅದನ್ನು ನೀವು ನೋಡಿಕೊಂಡು ಎಂತಾರೆ ಸರಿಯಾದ ಉಪಚಾರ ತಗೋಬೇಕು ಅಂತ. Thank you.